Uttara Kannada ಜಿಲ್ಲೆಯಲ್ಲೂ ಕೂಡ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿಸಿದೆ. ನೀರಿನ ಮೂಲಗಳು, ನದಿ ಸಾಕಷ್ಟಿದ್ದಾವೆ. ಆದ್ರೆ ಕಳೆದ ಸಾರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಯಾವ ರೀತಿ ಅವಾಂತರವನ್ನ ಸೃಷ್ಟಿ ಮಾಡಿತ್ತು ಅನ್ನೋದನ್ನ ನಾವು ನೋಡಿದೀವಿ. ಈ ಸಾರಿಯೂ ಕೂಡ ಕಾರವಾರದಲ್ಲಿ ವಾಹನಗಳು ನೀರಿನಲ್ಲಿ ಮುಳುಗಿ ಹೋಗಿದ್ದಾವೆ. ಅಷ್ಟರ ಮಟ್ಟಿಗೆ ಮಳೆ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಕೆಇಬಿ ರಸ್ತೆ, ಲ್ಯಾಂಡ್ ಮಾರ್ಕ್ ಅಲ್ಟಿಮಾ ಕಟ್ಟಡ ಅಲ್ಲೂ ಸುತ್ತಮುತ್ತ ನೀರು ತುಂಬ್ಕೊಂಡ್ಬಿಟ್ಟಿದೆ. ಕಟ್ಟಡದಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿರೋ ಕಾರು, ಬೈಕ್ಗಳು ಎಲ್ಲ ಮುಳುಗ್ ಹೋಗ್ಬಿಟ್ಟಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅಂಗನವಾಡಿಯಿಂದ ಪ್ರೌಢಶಾಲೆವರೆಗೆ ರಜೆ ಘೋಷಣೆ ಮಾಡಿದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಮನೆ ಜಲಾವೃತ ಆಗಿದೆ. ಕಾರವಾರದ ದೃಶ್ಯಗಳನ್ನ ನೋಡ್ತಾ ಇದ್ರೆ ಕಂಪ್ಲೀಟ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಆ ಸಣ್ಣ ಪುಟ್ಟ ಮನೆಗಳವ್ರಿಗೆ ಪಾಪ ಎಷ್ಟು ಕಷ್ಟ ಆಗುತ್ತೆ ನೋಡಿ.
भितर न्ही
ಇಡೀ ಮನೆಯ ವಸ್ತುಗಳೆಲ್ಲ ನೀರಿನಲ್ಲಿ ಒದ್ದೆ ಆಗ್ಬಿಡತ್ತೆ. ಸೆಕೆಂಡ್ ಫ್ಲೋರ್ ಇದ್ರೆ ಪರವಾಗಿಲ್ಲ, ಅಟ್ಟ ಗಿಟ್ಟ ಅಂಥದ್ದೇನಾದ್ರೂ ಇದ್ರೆ ಪರವಾಗಿಲ್ಲ. ಇನ್ನು ವಾಹನಗಳು ಈ ರೀತಿ ನೀರಿನಲ್ಲಿ ವಾಹನಗಳು ಒಂದಿನ ಎರಡು ದಿನ ನಿಂತ್ರೆ ಸಂಪೂರ್ಣವಾಗಿ ಕೆಟ್ಟು ಹಾಳಾಗ್ಬಿಡತ್ತೆ. ಇನ್ನು ಹಳ್ಳಿಗಾಡಿನ ಮನೆಗಳು, ಸ್ವಲ್ಪ ಮಟ್ಟಿಗೆ ಹಳ್ಳಿಗಾಡಿನ ವಾತಾವರಣದ ಮನೆಗಳಂತೂ ಬಹಳ ಕಷ್ಟ.
ब्लॉक केला ते
ನೋಡಿ ಕಾರವಾರದಲ್ಲಿ ಯಾವ ರೀತಿ ನೀರು ತುಂಬಿಕೊಂಡಿದೆ.
न्ही
ಸಂಪೂರ್ಣ ಗ್ರೌಂಡ್ ಫ್ಲೋರ್ ಮನೆ, ನೆಲ ಎಲ್ಲವೂ ಹಾಳಾಗಿರತ್ತೆ. ವಾಹನಗಳು, ವಸ್ತುಗಳು, ಪೀಠೋಪಕರಣಗಳು ಏನೆಲ್ಲ ಇಟ್ಟಿರ್ತಾರೆ ಎಲ್ಲ ಹಾಳಾಗಿರತ್ತೆ. ಈ ಸಾರಿ ವರುಣ ಸಾಕಷ್ಟು ಅನಾಹುತಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ರಂಜಿತ್, ನೀವು ನೆನ್ಪು ಮಾಡ್ಕೊಂಡ್ರೆ ಸೆಪ್ಟೆಂಬರ್ ಆ ಯುನೋ ಆಗಸ್ಟ್ ಇಂದಾನೆ ಸಿಕ್ಕಾಪಟ್ಟೆ ಶುರುವಾಯ್ತು.
भितर न्ही.
ಹೌದು.
ಜೂನ್ ಅಷ್ಟೊತ್ತಿಗೆ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇನ್ನು ಮೂರು ತಿಂಗಳು ಹೆಂಗ್ ಕಳಿತೀವೋ ಗೊತ್ತಿಲ್ಲ.
ಕರೆಕ್ಟ್, ನಿಜ ಮೇಡಮ್. ಈ ಬಾರಿ ಮಳೆ ಒಂದು ವಿಚಿತ್ರ ಮಳೆ ಅಂತ ಅನ್ಸುತ್ತೆ. ಹತ್ತೊಂಬತ್ತು ವರ್ಷದ ನಂತರ ಮುಂಗಾರು ಪೂರ್ವ ಇಷ್ಟು ಮಳೆ ಬಂದಿರೋದು. ಎಲ್ಲ ಹೇಳ್ತಾ ಇದ್ರು ಅರ್ಧ ಮಳೆಗಾಲ ಮುಗ್ದಂಗಿದೆ, ಆ ರೀತಿ ಮಳೆ ಬಂದಿದೆ ಅಂತ.
ಮುಗ್ದಂಗೆ. ಕರೆಕ್ಟ್
ಈಗ ಮುಂಗಾರು ಆರಂಭದಲ್ಲಂತೂ ಹೇಳೋದೇ ಬೇಡ.
ಕರೆಕ್ಟ್. ಉತ್ತರ ಕರ್ನಾ ಉತ್ತರ ಕನ್ನಡ ಜಿಲ್ಲೆ ಯಾವಾಗಲೂ ವರ್ಸ್ಟ್ ಹಿಟ್. ಇದು ಬೆಣ್ಣೆಹಳ್ಳ, ಉತ್ತರ ಕರ್ನಾಟಕದ ಬೆಣ್ಣೆ ಹಳ್ಳವನ್ನ ನೋಡ್ತಾ ಇದ್ದೀರಿ. ಅಲ್ಲಿ ಮನೆ ಕಟ್ಕೊಂಡವ್ರಿಗೆ ಅವ್ರಿಗೆ ಗೊತ್ತಿದೆ, ಅವರು ಹೈಯ ಸ್ವಲ್ಪ ಎತ್ತರದ ಭಾಗದಲ್ಲೇ ಕಟ್ಟಿದ್ದಾರೆ. ಆದರೂ ಕೂಡ ಅವರ ಮನೆ ಗ್ರೌಂಡ್ ಫ್ಲೋರ್ ಕೂಡ ನೀರ್ ಬಂದಿದೆ. ಅಲ್ಲಿ ನೋಡ್ತಾ ಇದ್ವಿ ಬೆಣ್ಣೆ ಹಳ್ಳದ ಹತ್ತಿರದ ಆ ಮನೆ. ಪಾಪ ಈಗ ಅವಳು ಅವ್ರಿಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಬಹಳ ಇದೆ, ಕಷ್ಟ ಆಗುತ್ತೆ. ಬೆಣ್ಣೆ ಹಳ್ಳ ತುಂಬಿ ಹರಿದಿದೆ, ಸುತ್ತಮುತ್ತಲ ಪ್ರದೇಶಗಳು ಜಲಾವೃತವಾಗ್ಬಿಟ್ಟಿದೆ. ರಸ್ತೆ ಸಂಪರ್ಕ ಬಂದಾಗ್ಬಿಡತ್ತೆ. ಉತ್ತರ ಕರ್ನಾಟಕದಲ್ಲಿ ಈ ಬೆಣ್ಣೆಹಳ್ಳ ತುಂಬಿ ಹರಿದ ತಕ್ಷಣ ಅಲ್ಲಿ ಸುತ್ತಮುತ್ತ ರಸ್ತೆ ಸಂಪರ್ಕ ಬಂದಾಗ್ಬಿಡತ್ತೆ. ಸೊ ಶಾಲೆಗಳಿಗೆ ಕಷ್ಟ ಆಗುತ್ತೆ. I think ಈ ಸಾರಿ ಈ ತರ ಅತಿವೃಷ್ಟಿಯ ಸನ್ನಿವೇಶವನ್ನ ನಾವು ಮೊದಲೇ ಕಡೆ ಪಕ್ಷ ಆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲೇ ನಾವು ಆ ನಾವು ಇದು ಫುಲ್ ಇದೇ ಆಗ್ಬೋದು ಅಂತ ಅನ್ಸುತ್ತೆ. ಗೌರ್ಮೆಂಟ್ ಇನ್ನಷ್ಟು ಪ್ರಿಪೇರ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಹುಬ್ಬಳ್ಳಿಯಿಂದ ಪ್ರಕಾಶ್ ಹಾಗೂ ಕಾರವಾರದಿಂದ ಶೇಷಗಿರಿ ಮುಂಡಳ್ಳಿ ಇಬ್ರು ಕೂಡ ನಮ್ ಜೊತೆ ಲೈವ್ ಕನೆಕ್ಟ್ ಆಗಿದ್ದಾರೆ.
ಶೇಷಗಿರಿ.
ಏನೇನ್ ಪರಿಸ್ಥಿತಿ ನೋಡೋಣ. All right, ಶೇಷಗಿರಿಗೆ ಹೋಗೋಣ ಫಸ್ಟ್. ಉತ್ತರ ಕನ್ನಡದಲ್ಲಿ ಏನ್ ಪರಿಸ್ಥಿತಿ ಆಗಿದೆ ತಿಳ್ಕೊಳ್ಳೋಣ. ಶೇಷಗಿರಿ, ಕಾರವಾರದಲ್ಲಿ ಮಳೆ ನೀರು ನಿಂತಿದ್ದನ್ನ ನಾವು ನೋಡಿದ್ವಿ ಕಳೆದ ಸಾರಿ ಮತ್ತು ಅದರ ಹಿಂದಿನ ವರ್ಷ ಕೂಡ. ಶೇಷಗಿರಿ, ಉತ್ತರ ಕನ್ನಡ ಬಹಳ ಬಹಳ ಹಾನಿಗೀಡಾಗಿತ್ತು ಮಳೆಯಿಂದಾಗಿ. ಸೊ ಈ ಸಾರಿ ಜೂನ್ನಲ್ಲೇ ಸಾಕಷ್ಟು ಹಾನಿ ಉಂಟಾಗ್ತಾ ಇದೆ. ಕಳೆದ ಸಾರಿ ಕೊಚ್ಚಿಕೊಂಡು ಹೋದ ರಸ್ತೆಗಳನ್ನೇ ಇನ್ನೂ ಒಂದು ಸರಿ ಮಾಡಿಲ್ಲ ಅಂತ ಅನ್ಸುತ್ತೆ. ಈ ಸಾರಿ ಇನ್ನೇನು ಗತಿ, ಉತ್ತರ ಕನ್ನಡದ ಪರಿಸ್ಥಿತಿ ಏನು ಅಂತ ಜನಪ್ರತಿನಿಧಿಗಳು ಯಾರಾದ್ರೂ ಸ್ಪಂದಿಸ್ತಾ ಇದ್ದಾರಾ? ಏನಾದ್ರೂ ಪ್ರಿಪ್ರೇಷನ್ಸ್ ಇದೆಯಾ ಮಳೆನ ಎದುರಿಸೋದಕ್ಕೆ ಶೇಷಗಿರಿ?
ಹೌದು ಶ್ರೀಲಕ್ಷ್ಮಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ರಾತ್ರಿಯಿಂದ ಆ ಭಾರಿ ಪ್ರಮಾಣದ ಮಳೆ ಬೀಳ್ತಾ ಇದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆಯಿಂದಾಗಿ ಜನ ತೊಂದರೆ ಕೂಡ ಅನುಭವಿಸಿರುವಂಥದ್ದು.
ಬಿದರ್ನೆ
ಯಾಕಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆಯಿಂದ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಕಾರವಾರ ನಗರ ಪ್ರದೇಶ ಕೂಡ ಸಂಪೂರ್ಣ ಮುಳುಗಡೆಯಾಗಿದೆ ಅಂತ ಹೇಳ್ಬೋದು. ಈಗ ಈ ಮಳೆ ಕೂಡ ಕೊಂಚ ವಿಶ್ರಾಂತಿ ಕೂಡ ಪಡೆದುಕೊಂಡಿದೆ. ನಾನೀಗ ಕಾರವಾರ ನಗರದಲ್ಲಿದ್ದೇನೆ. ಇದೀಗ ಮಳೆ ಕಡಿಮೆ ಆದ ಪರಿಣಾಮವಾಗಿ ನೀರು ಕೂಡ ಇಳಿಮುಖವಾಗಿದೆ. ಆದರೂ ಕೂಡ ಅಲ್ಲಲ್ಲಿ ಆ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತಿರುವುದನ್ನು ನಾವು ಕಾಣಬಹುದು. ಬಹಳ ಬಹಳ ಪ್ರಮುಖ ಕಾರವಾರ ನಗರದ ಆ ಗೀತಾಂಜಲಿ ರೋಡ್ ಆಗಿರ್ಬೋದು ಅಥವಾ ಕೆ ಇ ಬಿ ರಸ್ತೆ ಆಗಿರ್ಬೋದು, ಸಾಯಿಕಟ್ಟ, ಪದ್ಮನಾಭನಗರ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ನೀರು ಕೂಡ ತುಂಬಿ ಜನ ಕೂಡ ತೊಂದರೆ ಕೂಡ ಅನುಭವಿಸಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಕೆ ಇ ಬಿ ರಸ್ತೆ ಪಕ್ಕದಲ್ಲಿರುವ ಒಂದು ಕಟ್ಟಡದ ನೆಲ ಅಂತಸ್ತಿನಲ್ಲಿ ಕೂಡ ನೀರು ತುಂಬಿದ್ರಿಂದ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳು ಕೂಡ ಮುಳುಗಡೆಯಾಗಿದೆ. ನೋಡ್ತಾ ಗಮನಿಸಬಹುದು ಯಾವ ರೀತಿಯಾಗಿ ನೀರು ಕೂಡ ಕಾರವಾರ ನಗರಸಭೆ ವ್ಯಾಪ್ತಿಗೆ ಸೇರಿದ ಗಟಾರಿನಲ್ಲಿ ನೀರು ಕೂಡ ತುಂಬಿ ಹರಿತಿರುವ ದೃಶ್ಯವನ್ನು ನಾವು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ಕಳೆದ ವರ್ಷ ಕೂಡ ಜುಲೈ ಸ ತಿಂಗಳಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಸುರಿದು ಜನ ಕೂಡ ತೊಂದರೆಯನ್ನು ಅನುಭವಿಸಿದ್ರು, ಗುಡ್ಡ ಕುಸಿತ ಉಂಟಾಗಿತ್ತು, ಜನಜೀವನ ಅಸ್ತವ್ಯಸ್ತವಾಗಿತ್ತು.
ಬಿದರ್ನೆ.
ಅದೇ ರೀತಿ ಕೂಡ ನಿನ್ನೆ ರಾತ್ರಿಯಿಂದ ಸುರಿದ ಮಳೆಯಿಂದಾಗಿ ಕಾರವಾರ ನಗರ ಆಗಿರ್ಬೋದು ಅಥವಾ ಅಂಕೋಲ, ಕುಮಟಾ, ಭಟ್ಕಳ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಮಳೆ ಮಳೆಯಿಂದ ಜನ ತೊಂದರೆಯನ್ನು ಕೂಡ ಅನುಭವಿಸಿದ್ದಾರೆ. ಅದರಲ್ಲೂ ಕಾರವಾರದ ಬೈತ್ಕೋಲ ಆಗಿರ್ಬೋದು, ಬಿಣಗ ಆಗಿರ್ಬೋದು, ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ನೀರಿನಿಂದ ಮಳೆ ನೀರಿನಿಂದ ಜನ ತೀವ್ರ ತೊಂದರೆಯನ್ನು ಕೂಡ ಅನುಭವಿಸಿದ್ದಾರೆ. ಈಗ ಮತ್ತೆ ಮೂರು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ರಿಂದ ಜನ ಕೂಡ ಎಚ್ಚರ ಆಗಿರ್ಬೇಕೆಂಬ ಮಾಹಿತಿಯನ್ನು ಸಂಬಂಧಪಟ್ಟ ಜಿಲ್ಲಾಡಳಿತ ಕೂಡ ನೀಡಿರುವಂಥದ್ದು. ಅದರಲ್ಲೂ ಮುನ್ನೆಚ್ಚರಿಕೆಯಾಗಿ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿಗಳು ರಜೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಜೂನ್ ಹದಿನೇಳರವರೆಗೆ ಮಳೆ ಮುಂದುವರಿಯುವ ಸಾಧ್ಯತೆಗಳ ಬಗ್ಗೆ ಹವಾಮಾನ ಇಲಾಖೆ ತಿಳಿಸಿದೆ. ಹೀಗಾಗಿ ಜನ ಕೂಡ ಜಾಗ್ರತೆಯಿಂದ ಇರಬೇಕಾದ ಎಲ್ಲ ಅವಶ್ಯಕತೆ ಕೂಡ ಇದ್ದಿರುವಂಥದ್ದು Srilakshmi.
Right, thank you Sheshagiri ಡೀಟೇಲ್ಸ್ಗಾಗಿ. Uttara Kannada ಜಿಲ್ಲೆಯಲ್ಲೂ ಕೂಡ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿಸಿದೆ. ನೀರಿನ ಮೂಲಗಳು, ನದಿ ಸಾಕಷ್ಟಿದ್ದಾವೆ. ಆದ್ರೆ ಕಳೆದ ಸಾರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಯಾವ ರೀತಿ ಅವಾಂತರವನ್ನ ಸೃಷ್ಟಿ ಮಾಡಿತ್ತು ಅನ್ನೋದನ್ನ ನಾವು ನೋಡಿದೀವಿ. ಈ ಸಾರಿಯೂ ಕೂಡ ಕಾರವಾರದಲ್ಲಿ ವಾಹನಗಳು ನೀರಿನಲ್ಲಿ ಮುಳುಗಿ ಹೋಗಿದ್ದಾವೆ. ಅಷ್ಟರ ಮಟ್ಟಿಗೆ ಮಳೆ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಕೆಇಬಿ ರಸ್ತೆ ಲ್ಯಾಂಡ್ ಮಾರ್ಕ್ ಅಲ್ಟಿಮಾ ಕಟ್ಟಡ ಅಲ್ಲೂ ಸುತ್ತಮುತ್ತ ನೀರು ತುಂಬ್ಕೊಂಡ್ಬಿಟ್ಟಿದೆ. ಕಟ್ಟಡದಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿರೋ ಕಾರು, ಬೈಕ್ಗಳು ಎಲ್ಲ ಮುಳುಗ್ ಹೋಗ್ಬಿಟ್ಟಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅಂಗನವಾಡಿಯಿಂದ ಪ್ರೌಢಶಾಲೆವರೆಗೆ ರಜೆ ಘೋಷಣೆ ಮಾಡಿದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಮನೆ ಜಲಾವೃತ ಆಗಿದೆ. ಕಾರವಾರದ ದೃಶ್ಯಗಳನ್ನ ನೋಡ್ತಾ ಇದ್ರೆ ಕಂಪ್ಲೀಟ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಗ್ರೌಂಡ್ ಫ್ಲೋರ್ ಕಂಪ್ಲೀಟ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಆ ಸಣ್ಣ ಪುಟ್ಟ ಮನೆಗಳವ್ರಿಗೆ ಪಾಪ ಎಷ್ಟು ಕಷ್ಟ ಆಗುತ್ತೆ ನೋಡಿ.
भितर न्ही
ಇಡೀ ಮನೆಯ ವಸ್ತುಗಳೆಲ್ಲ ನೀರಿನಲ್ಲಿ ಒದ್ದೆ ಆಗ್ಬಿಡತ್ತೆ. ಸೆಕೆಂಡ್ ಫ್ಲೋರ್ ಇದ್ರೆ ಪರವಾಗಿಲ್ಲ, ಅಟ್ಟ ಗಿಟ್ಟ ಅಂಥದ್ದೇನಾದ್ರೂ ಇದ್ರೆ ಪರವಾಗಿಲ್ಲ. ಇನ್ನು ವಾಹನಗಳು ಈ ರೀತಿ ನೀರಿನಲ್ಲಿ ವಾಹನಗಳು ಒಂದಿನ ಎರಡು ದಿನ ನಿಂತ್ರೆ ಸಂಪೂರ್ಣವಾಗಿ ಕೆಟ್ಟು ಹಾಳಾಗ್ಬಿಡತ್ತೆ. ಇನ್ನು ಹಳ್ಳಿಗಾಡಿನ ಮನೆಗಳು ಸ್ವಲ್ಪ ಮಟ್ಟಿಗೆ ಹಳ್ಳಿಗಾಡಿನ ವಾತಾವರಣದ ಮನೆಗಳಂತೂ ಬಹಳ ಕಷ್ಟ ನೋಡಿ.
ब्लॉक केला ते
ಕಾರವಾರದಲ್ಲಿ ಯಾವ ರೀತಿ ನೀರು ತುಂಬಿಕೊಂಡಿದೆ, ಸಂಪೂರ್ಣ ಗ್ರೌಂಡ್ ಫ್ಲೋರ್ ಮನೆ ನೆಲ ಎಲ್ಲವೂ ಹಾಳಾಗಿರತ್ತೆ.
न्ही
ವಾಹನಗಳು, ವಸ್ತುಗಳು, ಪೀಠೋಪಕರಣಗಳು ಏನೆಲ್ಲ ಇಟ್ಟಿರ್ತಾರೆ ಎಲ್ಲ ಹಾಳಾಗಿರತ್ತೆ. ಈ ಸಾರಿ ವರುಣ ಸಾಕಷ್ಟು ಅನಾಹುತಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ರಂಜಿತ್, ನೀವು ನೆನ್ಪು ಮಾಡ್ಕೊಂಡ್ರೆ ಸೆಪ್ಟೆಂಬರ್ ಆ
ಹೌದು
भितर न्ही.
ಏನೋ ಆಗಸ್ಟ್ ಇಂದಾನೆ ಸಿಕ್ಕಾಪಟ್ಟೆ ಶುರುವಾಯ್ತು.
ಹೌದು
ಜೂನ್ ಅಷ್ಟೊತ್ತಿಗೆ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇನ್ನು ಮೂರು ತಿಂಗಳು ಹೆಂಗ್ ಕಳಿತೀವೋ ಗೊತ್ತಿಲ್ಲ.
ಕರೆಕ್ಟ್, ನಿಜ ಮೇಡಮ್. ಈ ಬಾರಿ ಮಳೆ ಒಂದು ವಿಚಿತ್ರ ಮಳೆ ಅಂತ ಅನ್ಸುತ್ತೆ. ಹತ್ತೊಂಬತ್ತು ವರ್ಷದ ನಂತರ ಮುಂಗಾರು ಪೂರ್ವ ಇಷ್ಟು ಮಳೆ ಬಂದಿರೋದು. ಎಲ್ಲ ಹೇಳ್ತಾ ಇದ್ರು ಅರ್ಧ ಮಳೆಗಾಲ ಮುಗ್ದಂಗಿದೆ, ಆ ರೀತಿ ಮಳೆ ಬಂದಿದೆ ಅಂತ.
ಮುಗ್ದಂಗೆ. ಕರೆಕ್ಟ್
ಈಗ ಮುಂಗಾರು ಆರಂಭದಲ್ಲಂತೂ ಹೇಳೋದೇ ಬೇಡ.
ಕರೆಕ್ಟ್. ಉತ್ತರ ಕನ್ನಡ ಉತ್ತರ ಕನ್ನಡ ಜಿಲ್ಲೆ ಯಾವಾಗಲೂ ವರ್ಸ್ಟ್ ಹಿಟ್. ಇದು ಬೆಣ್ಣೆಹಳ್ಳ, ಉತ್ತರ ಕರ್ನಾಟಕದ ಬೆಣ್ಣೆ ಹಳ್ಳವನ್ನ ನೋಡ್ತಾ ಇದ್ದೀರಿ. ಅಲ್ಲಿ ಮನೆ ಕಟ್ಕೊಂಡವ್ರಿಗೆ ಅವ್ರಿಗೆ ಗೊತ್ತಿದೆ, ಅವರು ಹೈಯ ಸ್ವಲ್ಪ ಎತ್ತರದ ಭಾಗದಲ್ಲೇ ಕಟ್ಟಿದ್ದಾರೆ. ಆದರೂ ಕೂಡ ಅವರ ಮನೆ ಗ್ರೌಂಡ್ ಫ್ಲೋರ್ ಕೂಡ ನೀರು ಬಂದಿದೆ. ಅಲ್ಲಿ ನೋಡ್ತಾ ಇದ್ವಿ ಬೆಣ್ಣೆಹಳ್ಳದ ಹತ್ತಿರದ ಆ, ಮನೆ. ಪಾಪ ಈಗ ಅವಳು ಅವ್ರಿಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಬಹಳ ಇದೆ, ಕಷ್ಟ ಆಗುತ್ತೆ. ಬೆಣ್ಣೆಹಳ್ಳ ತುಂಬಿ ಹರಿದಿದೆ, ಸುತ್ತಮುತ್ತಲ ಪ್ರದೇಶಗಳು ಜಲಾವೃತವಾಗ್ಬಿಟ್ಟಿದೆ.